ಇವತ್ತು ವಾಯುವಿಹಾರದ ಬಗ್ಗೆ ಕೊಂಚ ಮಾಹಿತಿಯನ್ನು ಪಡೆಯೋಣ. ಇಂದಿನ ನಮ್ಮ ಜೀವನ ಶೈಲಿಯಲ್ಲಿ ವಾಹನಗಳ ಅವಲಂಬನೆ ಹೆಚ್ಚಾಗುತ್ತಾ ಕಾಲ್ನಡಿಗೆ ಕಡಿಮೆಯಾಗಿದೆ. ಅನೇಕ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇವೆ ಹಾಗೂ ಆಹಾರ ಪದ್ಧತಿಗಳು ಬದಲಾಗಿರುವುದರಿಂದ ಆರೋಗ್ಯ ಸಮಸ್ಯೆಗಳು ಇದಕ್ಕೂ ಕಾರಣವಾಗಿದೆ. ಗಣಕಯಂತ್ರಗಳ ಮುಂದೆ ಹೆಚ್ಚು ಹೊತ್ತು ಕುಳಿತು ಕೆಲಸ ಮಾಡುವವರಿಗೆ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತಿವೆ. ಇದನ್ನೆಲ್ಲ ತಡೆಗಟ್ಟಿ ಉತ್ತಮ ಆರೋಗ್ಯವಿರಬೇಕಾದರೆ ವ್ಯಾಯಾಮ ಅಗತ್ಯ. ಈಗೀಗ ವ್ಯಾಯಾಮ, ಆಹಾರ ಪದ್ಧತಿಗಳ ಬಗ್ಗೆ ಜನರಲ್ಲಿ ಅರಿವು ಮೂಡುತ್ತಿದೆ. ಕಠಿಣ ವ್ಯಾಯಾಮ ಮಾಡಲು ಆಗದವರು ಅಥವಾ ಸಮಯದ ಅಭಾವವಿರುವವರು ಸುಲಭ ಉಪಾಯ ಎಂದರೆ ವಾಯುವಿಹಾರ. ಮಧುಮೇಹಿಗಳಿಗೆ, ರಕ್ತದ ಒತ್ತಡದಿಂದ ಬಳಲುವವರಿಗೆ ಮತ್ತು ಮೂಳೆಗಳ ಬಲಹೀನತೆಯಿಂದ ಬಳಲುವವರಿಗೆ ಮುಂಜಾನೆಯ ವಾಯುವಿಹಾರ ಅತ್ಯುತ್ತಮ. ಬೆಳಗಿನ ಸೂರ್ಯಕಿರಣಗಳಲ್ಲಿ ವಿಟಮಿನ್ ಡಿ ಅಂಶ ಹೇರಳವಾಗಿ ದೊರೆಯುತ್ತದೆ. ಇದು ಇಂಥವರಿಗೆ ವರದಾನವೇ ಸರಿ. ಮತ್ತು ವಾಯುವಿಹಾರ ಹೃದಯದ ಬಡಿತ ಹಾಗೂ ರಕ್ತ ಚಲನೆಗೆ ಬಹಳ ಉಪಯುಕ್ತ. ಬೆಳಗಿನ ವಾಯುವಿಹಾರಕ್ಕೆ ಹೋಗಲು ಆಗದೇ ಇರುವವರು ಸಂಜೆ ತಪ್ಪದೇ ಹೋಗಲೇಬೇಕು. ವಾಯುವಿಹಾರವನ್ನು ಶುರು ಮಾಡುವ ಮೊದಲು ಕೊಂಚ ಪೂರ್ವಭಾವಿ ತಯಾರಿ ಮಾಡಿಕೊಳ್ಳುವುದು ಒಳ್ಳೆಯದು. ಗಂಡಸರು ಪ್ಯಾಂಟ್ ಶರ್ಟು, ಹೆಂಗಸರು ಕೂಡ ಪ್ಯಾಂಟ್ ಶರ್ಟು, ಚೂಡಿದಾರು, ಸೀರೆ ಏನೇ ಧರಿಸಿದ್ದರೂ ಕಾಲಿಗೆ ಮಾತ್ರ ಕಾಲು ಚೀಲ ಹಾಗೂ ಸರಿಯಾದ ಅಳತೆಯ ಬೂಟು ಕಡ್ಡಾಯವಾಗಿ ಧರಿಸಬೇಕು. ಏಕೆಂದರೆ ಚಪ್ಪಲಿ ಹಾಕಿಕೊಂಡು ನಡೆಯುವುದು ಕಷ್ಟಕರವಾಗಬಹುದು. ಮೊಬೈಲ್ ಮತ್ತು ಕರವಸ್ತ್ರ ತೆಗೆದುಕೊಂಡು ಹೋಗುವುದು ಮರೆಯಬಾರದು. ಮಳೆಗಾಲದಲ್ಲಿ ಒಂದು ಛತ್ರಿ ಇರಬೇಕು ಮತ್ತು ಚಳಿಗಾಲದಲ್ಲಿ ಸ್ವೆಟರ್ ಹಾಗೂ ಮಫ್ಲರ್ ಧರಿಸುವುದು ಒಳ್ಳೆಯದು. ನಮ್ಮ ನಡಿಗೆ ಹೇಗಿರಬೇಕೆಂದರೆ ತಲೆ ಎತ್ತಿ, ಭುಜಗಳನ್ನು ನೇರವಾಗಿ, ಕಾಲುಗಳ ಜೊತೆ ಕೈಗಳನ್ನು ಸಮತೋಲನವಾಗಿ ಬೀಸುತ್ತಾ ನಡೆಯಬೇಕು. ಮೂಗಿನಿಂದ ಉಸಿರಾಡಬೇಕು. ಕೆಲವರು ತಮ್ಮ ಮೊಬೈಲ್ನಲ್ಲಿ ಸಂಗೀತವನ್ನು ಅಳವಡಿಸಿ ಕಿವಿಗಳಿಗೆ ಇಯರ್ಫೋನ್ ಸಿಕ್ಕಿಸಿಕೊಂಡು ಕೇಳುತ್ತಾ ಓಡುವ ನಡಿಗೆಯಲ್ಲಿ ನಡೆಯುತ್ತಿರುತ್ತಾರೆ. ಇದು ಕೂಡ ಒಳ್ಳೆಯದೇ. ಆದರೆ ಯಾವುದೇ ಕಾರಣಕ್ಕೂ ಆಯಾಸವಾಗುವ ಹಾಗೆ ವೇಗವಾಗಿ ಓಡಬಾರದು. ಕೆಲವರಿಗೆ ವೈದ್ಯರು ಬರಿಗಾಲಲ್ಲಿ ನಡೆಯುವುದು ಉತ್ತಮ ಎಂದು ಹೇಳುತ್ತಾರೆ. ಅದರಿಂದ ರಕ್ತ ಸಂಚಾರ ಚೆನ್ನಾಗಿ ಆಗುತ್ತದೆ. ಕೆಲವರು ಗುಂಪಿನಲ್ಲಿ ಮಾತನಾಡುತ್ತಾ ನಡೆಯುವುದನ್ನು ನೋಡುತ್ತೇವೆ. ಇದು ಸರಿಯಲ್ಲ. ನಡೆಯುವಾಗ ಮಾತನಾಡದೆ ನಮ್ಮ ನಡಿಗೆ ಹಾಗೂ ಉಸಿರಾಟದ ಕಡೆಗೆ ಗಮನ ಕೊಡಬೇಕು. ಮತ್ತು ಕೆಲವರು ಮೊಬೈಲಿನಲ್ಲಿ ಮಾತನಾಡುತ್ತಾ ನಡೆಯುತ್ತಾರೆ. ಇದು ಕೂಡ ಒಳ್ಳೆಯದಲ್ಲ. ಮಾತನಾಡುವ ಭರದಲ್ಲಿ ಹೆಜ್ಜೆ ತಪ್ಪಿ ಬಿದ್ದರೆ ಅಪಾಯ ಖಂಡಿತ. ಮತ್ತೊಂದು ಪ್ರಮುಖವಾದ ವಿಷಯ ಅದೇನೆಂದರೆ ನಡಿಗೆ ಬರೀ ವಾಯುವಿಹಾರಕ್ಕೆ ಸೀಮಿತವಲ್ಲ.
ಹತ್ತಿರದ ಅಂಗಡಿಗಳಿಗೆ ಹೋಗಬೇಕಾದರೆ ವಾಹನದಲ್ಲಿ ಹೋಗುವ ಬದಲು ನಡೆದೇ ಹೋಗಬಹುದು. ಒಂದೆರಡು ಮಹಡಿಯ ಕಟ್ಟಡವಿದ್ದರೆ ಲಿಫ್ಟ್ ಉಪಯೋಗಿಸುವ ಬದಲು ಮೆಟ್ಟಲು ಉಪಯೋಗಿಸಬಹುದು ಮತ್ತು ಬಸ್ಸಿನಿಂದ ಒಂದು ನಿಲ್ದಾಣ ಮುಂಚಿತವಾಗಿ ಇಳಿದು ನಡೆದು ಕಚೇರಿಗೆ ಹೋಗಬಹುದು. ಈ ಥರ ನಮ್ಮ ದಿನನಿತ್ಯದ ಬದುಕಿನಲ್ಲಿ ಸ್ವಲ್ಪ ಸ್ವಲ್ಪ ಬದಲಾವಣೆಗಳು ಮಾಡಿಕೊಂಡರೆ ನಮ್ಮ ಆರೋಗ್ಯವು ಉತ್ತಮವಾಗಿ ಇರುತ್ತದೆ. ಏಕೆಂದರೆ ಆರೋಗ್ಯವೇ ಭಾಗ್ಯ ಅಲ್ಲವೇ?